ಒಬ್ಬ ದೇಶದ್ರೋಹಿ ಅನ್ನೋದು ಭಾಳ ಸ್ಪಷ್ಟವಾಗಿ ಇತಿಹಾಸದ ದಾಖಲೆಗಳು ನನ್ನ ಕಡೆ ಇದ್ದಾವೆ. ಅನೇಕ ಲೇಖನಗಳನ್ನು ಉಲ್ಲೇಖ ಮಾಡ್ತೀನಿ ನಾನು. ವೀರ ಸಾವರ್ಕರ್ ಯಾರು, ದಾಖಲೆಗಳನ್ನು ನಾನು ಬಿಡುಗಡೆ ಮಾಡ್ತೀನಿ, ಪುಸ್ತಕಗಳನ್ನು ಬಿಡುಗಡೆ ಮಾಡ್ತೀನಿ. ವೀರ್ ಸಾವರ್ಕರ್ ಏನು ಮಾಡಿದರು ಈ ದೇಶಕ್ಕೆ, ಎಲ್ಲಿ ಈಗ ಒಂದು ನಾನು ಭಾಳ ಮಾಧ್ಯಮದ ಸ್ನೇಹಿತರಿಗೆ ಒಂದು ವಿಷಯ ಹೇಳಕ್ಕೆ ಇಚ್ಛೆಪಡ್ತೇನೆ. ನೀವು ಗೂಗಲ್ಗೆ ಹೋಗ್ರಿ, ಗೂಗಲ್ಗೆ ಹೋಗಿ ಫ್ರೀಡಮ್ ಫೈಟರ್ಸ್ ಅಂತ ಹೊಡ್ರಿ, ಸ್ವಾತಂತ್ರ್ಯ ಹೋರಾಟಗಾರರು ಯಾರು ಈ ದೇಶಕ್ಕೆ ಅಂಥೇಳಿ ಸಾವಿರಾರು ಲಕ್ಷಾಂತರ ಜನರ ಹೆಸರು ಬರುತ್ತೆ. ಅದರಲ್ಲಿ ವೀರ ಸಾವರ್ಕರ್ ಹೆಸರು ಐತೆ ನೋಡ್ರಿ, ಸ್ವಲ್ಪ ತೆಗೆದು ಇತಿಹಾಸ ಪುಟಗಳಲ್ಲಿ ತೆಗೆದು ನೋಡ್ರಿ. ನಾನು ಇಲ್ಲೇ ತೋರಿಸ್ತೀನಿ ನಾನು ಬೇಕಾದ್ರೆ. ಈ ಸದ್ಯ ನಾನು ಹೊಡೆದು ಚೆಕ್ ಮಾಡಿದೆ, ನಾನು ಈಗ ಅರ್ಧ ಗಂಟೆ ಅದೇ ಕೆಲಸ ಮಾಡಿದೆ. ಪಾಪ ಎಲ್ಲರೂ ಇವರು ಸ್ವಾತಂತ್ರ್ಯ ಹೋರಾಟ ಮಾಡಿರ್ಬೇಕು. ಇಡೀ ಸಾವರ್ಕರ್ ಅವರು, ವೀರ ಸಾವರ್ಕರ್ ಅಲ್ಲ, ವಿನಾಯಕ ದಾಮೋದರ ಸಾವರ್ಕರ್. ಅವ್ರಿಗೆ ಒಯ್ದು ವೀರ ಅಂತ ಇರ್ತಾರೆ. ಯಾವ ವೀರ? ವೀರತನ ಟಿಪ್ಪು ಸುಲ್ತಾನದ ಜೊತೆಗೆ ಹಂಗೆ ಏನು ಎರಡನೇ ಆಂಗ್ಲೋ ಇಂಡಿಯನ್ ವಾರ್ ಮಾಡಿದ್ರ ಬ್ರಿಟಿಷರ ಜೊತೆಗೆ. ಫ್ರೆಂಚ್ ದೇಶದವ್ರನ್ನ ಒಂದು ಸಹಾಯ ತಗೊಂಡು ಆಂಗ್ಲೋ ಇಂಡಿಯನ್ ಬ್ರಿಟಿಷರ ವಿರುದ್ಧ ಎರಡನೇ ವಾರನ್ನು, ಎರಡನೇ ಅತ್ಯಂತ ಮಹತ್ವವಾದ ಒಂದು ಯುದ್ಧವನ್ನು ಪ್ರಾರಂಭ ಮಾಡಿದ್ದೇ ಟಿಪ್ಪು ಸುಲ್ತಾನ್. ಇತಿಹಾಸ ಪುಟಗಳನ್ನು ಓದೇ ಬಂದಿದ್ದೀನಲ್ಲ, ಪಠ್ಯಪುಸ್ತಕದಲ್ಲಿ ನೀವು ಓದಿದಿರ ಇಲ್ಲೋ? ಓದಿದಿರ ಇಲ್ಲೋ? ನೀವು ಓದಿದ್ರೆ ನೀವು ತಿಳ್ಕೊಬೇಕು. ಸಾವರ್ಕರ್ ಒಪ್ಪಿಗೆ ಪತ್ರ ಬರೆದು ಕೊಟ್ಟಾರ ಸರ್ಕಾರ, ಗೌರ್ಮೆಂಟ್ ಆಫ್ ಇಂಡಿಯಾ ಹೇಳುತ್ತೆ, ನಾನಲ್ಲ. ಇಲ್ಲಿ ನೋಡ್ರಿ ಪತ್ರ, ಗೌರ್ಮೆಂಟ್ ಆಫ್ ಇಂಡಿಯಾ ಹೇಳುತ್ತೆ. ಸಾವರ್ಕರ್ ಎಷ್ಟು ಸಾರಿ ಎಷ್ಟು ಜೈಲಿನಲ್ಲಿದ್ದರು, ಇವರೇನೋ ಹಡಗ ಹಾರಿ ಸಮುದ್ರದಲ್ಲಿ ಈಶಾಡಿ ಬಂದ್ರಂತ. ಬಾಬಾ ಬಾ, ಈಶಾಡಿ ಅದಕ್ಕೆ ಹೋದರು? ಅವ್ರು ತಮ್ಮ ಜೀವ ರಕ್ಷಣೆ ಮಾಡ್ಕೊಳಕ್ಕೆ ಹೋಗ್ಯಾರ್ರಿ. ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿ ಎಲ್ಲಿ ಖಡ್ಗ ಎತ್ತಿಲ್ಲ. ಆಮೇಲೆ ಇನ್ನೊಂದು ಉಲ್ಲೇಖ ಮಾಡೋಕ್ಕೆ ಇಚ್ಛೆ ಪಡ್ತೀನಿ. ಸನ್ಮಾನ್ಯ ನಮ್ಮ ದೇಶದ ಐರನ್ ಮ್ಯಾನ್ ಅಂತಾರೆ, ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು. ಅವರೇ ಹೇಳಿದಾರೆ, ಈ ಬುಕ್ದೊಳಗೆ ಉಲ್ಲೇಖ ಮಾಡಿದಾರೆ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವ್ರು ಏನು ಹೇಳ್ತಾರೆ ಅಂದ್ರೆ, ಸಾವರ್ಕರ್ ಅವರು, ಇಡೀ ಸಾವರ್ಕರ್ ಗಾಂಧೀಜಿಯವರನ್ನ ಕೊಲ್ಲೋದಕ್ಕೆ ಗೋಡ್ಸೆಗೆ ಸಹಾಯ ಮಾಡಿದಂಥ ಮನುಷ್ಯ ವಿ.ಡಿ. ಸಾವರ್ಕರ್ ಅಂತೇಳಿ ವಲ್ಲಭಾಯಿ ಪಟೇಲ್ ಅವರು ಒಂದು ಕಡೆ ಪುಸ್ತಕದಲ್ಲಿ ಉಲ್ಲೇಖ ಮಾಡ್ತಾರೆ. ಅಲ್ಲ, ಇವತ್ತು ಅವರು ಮುಸ್ಲಿಂ ಅನ್ನೋದಕ್ಕೆ ಟಾರ್ಗೆಟ್ ನಿಮ್ಮದು ಅಷ್ಟೇ. ಸ್ವಾತಂತ್ರ್ಯದಲ್ಲಿ ಕೇವಲ ಹಿಂದೂಗಳು ಇಲ್ಲ, ಹಿಂದುತ್ವ ಹುಟ್ಟಿದ್ದು ಯಾವಾಗ? ಹಿಂದೂ ಅನ್ನೋದು ಏನು ಶಬ್ದ? ನಮಗೆಲ್ಲರಿಗೂ ಒಂದೊಂದು ಧರ್ಮ ಅದಾವು. ನನ್ನ ಲಿಂಗಾಯತ ಧರ್ಮ ಇದೆ, ಇಲ್ಲಿ ಬೌದ್ಧ ಧರ್ಮದವ್ರು ಅದಾರ, ಜೈನ ಧರ್ಮದವ್ರು ಅದಾರ, ಇಸ್ಲಾಂ ಧರ್ಮದವ್ರು ಅದಾರ, ಮತ್ತು ಅದೇ ರೀತಿ ಸಿಖ್ ಧರ್ಮ ಐತಿ. ಎಲ್ಲ ಧರ್ಮಗಳು ಬೇರೆ ಇದಾವು. ಎಲ್ಲರನ್ನೂ ಹಿಂದೂ ಮಾಡಿಬಿಡ್ತಾರೆ ಇವರು. ನಮ್ಮ ಧರ್ಮಗಳು ಯಾವತ್ತೂ ಹಿಂದುತ್ವ ಒಪ್ಪೋದಿಲ್ಲ ನಾವು. ನಾವ್ಯಾಕೆ ಒಪ್ಪನ್ರಿ? ನೀವು ಹಿಂದೂಗಳು, RSS, ನಿಮ್ಮ ತಂತ್ರ ಮೂಲ ತಂತ್ರವೇ ಇವು RSSದ್ದು. ಆ ವೀರ್ ಸಾವರ್ಕರ್ RSSದು ಒಂದು ಸಂಘಟಗಾರ. ಅದಕ್ಕೋಸ್ಕರ ಅವನು ವೀರ ಸ್ವಾತಂತ್ರ್ಯ ಹೋರಾಟಗಾರನ ಮಾಡಕ್ಕೆ ಕೊಟ್ಟಿದ್ದಿರಲ್ಲ. ಇದು ಇತಿಹಾಸದ ಪುಸ್ತಕಗಳು ಹೇಳುವಂಥ ಮಾತು. ಅದಕ್ಕೆ ಅರ್ಥ ಮಾಡಿಕೊಡ್ರಿ. ಅದಕ್ಕೆ ಐವೈಕೆ ಅನ್ನೋ ಶಬ್ದವನ್ನು ಇನ್ನೇನು ಬಳಸಬಾಡ್ರಿ.
ಬರಲಿ, ಯಾರು ಬರ್ತಾರೋ ಬರಲಿ, ನಾನು ಇಲ್ಲೇ ಕೂತಿದ್ದೀನಿ. ಏನು ಹೇಳ್ತಾರ, ಏನೇ ಎಲ್ಲೈತಿ ಇತಿಹಾಸ ಪುಟಗಳಲ್ಲೇ ಯಾವ್ದು ಹೆಸರಿಲ್ಲ. ಹೆಸರಿದ್ದಂಥವ್ರ ಬಗ್ಗೆ ಮಾತಾಡ್ರ, ಅವ್ರ ಬಗ್ಗೆ ಸ್ವಯಂಕೃತವಾಗಿ ಪೊಲೀಸರು ದಾಖಲೆ ಮಾಡ್ಕೊಳ್ಳಿ. ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ ಮಾತಾಡ್ರಲ್ಲ, ಅವರು ದೇಶದ್ರೋಹಿ, ಅವರು ಹಿಂದೂಗಳನ್ನ ಕೊಂದರು ಅಂತೇಳಿ ಆರೋಪ ಮಾಡಿದಾರಲ್ಲ, ಪೊಲೀಸರು ಅರೆಸ್ಟ್ ಮಾಡಲಿ ಅವ್ರನ್ನ. ನಾನು ಕೂಡ ಹೋರಾಟ ಮಾಡ್ತೀನಿ, ನಾನು ಕೂಡ ಉಗ್ರವಾದ ಹೋರಾಟ ಮಾಡ್ತೀನಿ. ಅವ್ರ ಕ್ಷಮೆಯಾಪನೆ ಕೇಳಿ ಫಸ್ಟು. ಒಬ್ಬ ಸ್ವಾತಂತ್ರ್ಯ ಯೋಧನ ಹೋರಾಟಗಾರರ ಬಗ್ಗೆ ಅವ್ರ ಕಿಂಗೆ, he is tiger and he is king. ನಾನು ಇವತ್ತು ಹೇಳ್ತೀನಿ, ನಾನು ಸಾಯೋವರೆಗೂ ಹೇಳ್ತೀನಿ. ಆ ತಾಕತ್ತೈತೆ ಅವ್ರ ಹತ್ರ. ತೋರಿಸ್ಲಿ ಒಂದು ದಾಖಲೆ, ಇತಿಹಾಸ ಪುಸ್ತಕಗಳನ್ನು ತೋರಿಸ್ಲಿ, ಎಲ್ಲಿ ಏನು ಮಾಡಿದಾರೆ ಸಾವರ್ಕರ್ ಅಂತೇಳಿ ನಾನು ತೋರಿಸ್ತೀನಿ. ಬಹಿರಂಗ ವೇದಿಕೆ ಸಜ್ಜು ಮಾಡಲೇಬೇಕಾರೆ ಅವ್ರು RSSನವರು, BJPಯವರು ಎಲ್ಲಿ ಸಜ್ಜು ಮಾಡ್ತಾರೆ, ನಾನು ಯಾರ್ಯಾರು ಸ್ವಾತಂತ್ರ್ಯ ಹೋರಾಟಗಾರರು ಅದಾರ ಅದನ್ನೂ ದಾಖಲೆ ತೊಗೊಂಬರ್ತೀನಿ, ಅವರು ತೊಗೊಂಬರ್ತೀನಿ.
ನಾವು ಕರೆದಾಗ ಲಿಂಗಾಯತರು ಹಿಂದೂಗಳಾಗೋದಿಲ್ಲ, ಯಾಕಂದ್ರೆ ಇದೊಂದು ಅವೈದಿಕ ಧರ್ಮ, ವೇದ ಆಗಮ ಪುರಾಣಗಳನ್ನು ವಿರೋಧಿಸಿದಂಥ ಧರ್ಮ. ಆಚಾರ ವಿಚಾರಗಳು ಭಿನ್ನವಾಗಿರೋದ್ರಿಂದ ಲಿಂಗಾಯತ ಅನ್ನುವಂಥದ್ದು ಒಂದು ಪ್ರತ್ಯೇಕವಾಗಿರುವಂಥ ಧರ್ಮ. ಅದು ನಾವು ಹೇಳೋದಲ್ಲ, ಅದು ಹೋರಾಟ ನಿಂತಿಲ್ಲ. ಆದರೆ ಇವತ್ತದು ಬೂದಿ ಮಿಚ್ಚಿದ ಒಂದು ಕೆಂಡದಂತೆ ಅದು ಒಳಗೆ ಇದೆ. ಯಾವಾಗ ಅದು ಹೊರಗೆ ಬರ್ತದೆ ಕಾಲ ಕಾಯಬೇಕಷ್ಟೇ ಅದಕ್ಕೆ.